ಹಾಯ್ ಎಲ್ಲರಿಗೂ ನಮಸ್ಕಾರ, welcome to Bhavani channel. ಇವತ್ತಿನ ವಿಡಿಯೋದಲ್ಲಿ ನಾವು ಮನೆ ಬಳಕೆಗೆ ಅಂತ ತರುವ ಪ್ಯಾಕೆಟ್ ಹಾಲಿಂದನೇ ಯಾವ ರೀತಿ ಬೆಣ್ಣೆನ ತಯಾರಿಸ್ಕೊಳ್ಳೋದು ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೋತಾ ಇದ್ದೀನಿ. I hope ಈ ವಿಡಿಯೋ ತುಂಬ ಜನಕ್ಕೆ ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. ಮನೆಯಲ್ಲಿನೇ ತುಂಬ ಸುಲಭವಾಗಿ ಯಾವ ರೀತಿ ಬೆಣ್ಣೆನ ಪ್ರಿಪೇರ್ ಮಾಡ್ಕೋಬೋದು ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಈ ಬೆಣ್ಣೆನ ತಯಾರಿಸ್ಕೊಳ್ಳೋಕೆ ಮೊದಲಿಗೆ ನಾವು ಈ ಥರ ಹಾಲಿನ ಕೆನೆನ ಈ ಥರ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ನಾನು ಈ ಹಾಲಿನ ಕೆನೆ ಒಂದು ಫಿಫ್ಟೀನ್ ಡೇಸಿಂದ ಇದನ್ನು ಸ್ಟೋರ್ ಮಾಡಿ ಇಟ್ಟಿದ್ದೀನಿ. ಫಿಫ್ಟೀನ್ ಡೇಸಿಗೆ ಇಷ್ಟು ಹಾಲಿನ ಕೆನೆ ಕಲೆಕ್ಟ್ ಆಗಿದೆ. ಇದನ್ನು ನಾವು ಹಾಲು ಕಾಯಿಸಿದ ಮೇಲೆ ಬರುವಂತಹ ಕೆನೆನ ಈ ಥರ ಒಂದು ಬಾಕ್ಸ್ನಲ್ಲಿ ಹಾಕಿ, ಈ ಬಾಕ್ಸ್ ಕ್ಯಾಪ್ನ ಹಾಕಿ ಫ್ರಿಡ್ಜಲ್ಲಿ ಸ್ಟೋರ್ ಮಾಡಿ ಇಟ್ಕೋಬೇಕಾಗತ್ತೆ. ಇದನ್ನು ನೀವು ಯಾವಾಗ ನೀವು ಬೆಣ್ಣೆನ ತೆಗಿಬೇಕು ಅಂತೀರೋ ಅವತ್ತು ಹಿಂದಿನ ದಿನ ಹೊರಗಡೆ ಎತ್ತಿ ಇಡಬೇಕಾಗತ್ತೆ ಫ್ರಿಡ್ಜಿಂದ. ಇವತ್ತು ಬೆಳಿಗ್ಗೆ ತೆಗಿಬೇಕು ಅಂದರೆ ನಿನ್ನೆ ರಾತ್ರಿನೇ ಹೊರಗಡೆ ಎತ್ತಿ ಇಡಬೇಕಾಗತ್ತೆ. ಈ ಕೆನೆ ಜೊತೆನೇ ಒಂದು ಎರಡರಿಂದ ಮೂರು ಸ್ಪೂನು ಮೊಸರು ಕೂಡ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಯಾವುದೇ ಥರ ಮೊಸರು ಏನೂ ಆ್ಯಡ್ ಮಾಡೋದಿಲ್ಲ. ಈ ಈ ಕೆನೆ ಎಲ್ಲನೂ ಒಂದ್ಸರಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಕೆನೆ ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಮಿಕ್ಸಿ ಜಾರ್ನ ತೊಗೊಳ್ಳಿ. ಈ ಮಿಕ್ಸಿ ಜಾರ್ಗೆ ಸ್ವಲ್ಪನೇ ಕೆನೆನ ಸೇರಿಸ್ಕೊಳ್ಳಿ. ಇವಾಗ ನಾನಿಲ್ಲಿ ಒಂದು ಅರ್ಧದಷ್ಟು ಕೆನೆ ಮಾತ್ರ ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ನೀವು ಮಿಕ್ಸಿನ ಮಾಡ್ಕೊಳ್ಳಿ. ಒಂದೇ ಸರಿ ಜಾಸ್ತಿ ಹಾಕೋಕೆ ಹೋಗ್ಬಿಡಿ. ಇದ್ರ ಜೊತೆ ನಾವು ಕೋಲ್ಡ್ ವಾಟರ್ ಅಥವಾ ಐಸ್ ಕ್ಯೂಬ್ ಎರಡರಲ್ಲಿ ಯಾವ್ದನ್ನಾದ್ರೂ ಬಳಸ್ಬೋದು. ನಾನಿಲ್ಲಿ ಕೋಲ್ಡ್ ವಾಟರ್ನ ಸೇರಿಸ್ಕೊತಾ ಇದ್ದೀನಿ. ನೀವು ಐಸ್ ಕ್ಯೂಬ್ ಕೂಡ ಹಾಕೋಬೋದು. ಇವಾಗ ಇದನ್ನ ಮಿಕ್ಸಿ ಮಾಡ್ಕೋಬೇಕು. ಈ ಮಿಕ್ಸಿನ ನಾವು ಆನ್ ಮಾಡಿ ಬಿಡಬಾರ್ದು, ಆನ್ ಆಫ್ ಅಷ್ಟೇ ಮಾಡಬೇಕಾಗತ್ತೆ. ಜಸ್ಟ್ ಆನ್ ಮಾಡಿ ಆಫ್ ಮಾಡಿ, ಆನ್ ಮಾಡಿ ಆಫ್ ಮಾಡಿ ಅಷ್ಟೇ ಮಿಕ್ಸಿ ಮಾಡ್ಕೋಬೇಕು. ಒಂದೇ ಸರಿ ಫುಲ್ ಆನ್ ಮಾಡಿ ಬಿಡಬಾರ್ದು. ಇವಾಗ ಬೆಣ್ಣೆ ರೆಡಿ ಆಗಿದೆ. ನೀವು ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ. ಈ ನೀರೇ ಸಪ್ರೇಟು ಬೆಣ್ಣೆನೇ ಸಪ್ರೇಟು ಈ ಥರ ಆಗಿದ್ರೆ ಅದು ಬೆಣ್ಣೆ ಬಂದಿದೆ ಅಂತ. ಇಲ್ಲ ಈ ಥರ ಇನ್ನೂ ಬಂದಿಲ್ಲ ಅಂದರೆ ನೀವು ಇನ್ನೊಂದು ಎರಡು ರೌಂಡ್ ಆನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ಅದು ಕರೆಕ್ಟಾಗಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬೆಣ್ಣೆ ಬಂದಿದೆ. ಇವಾಗ ನಾವು ಇಷ್ಟು ಮಾಡೋಕೆ ಒಂದು ಐದು ನಿಮಿಷನೂ ಕೂಡ ತಗೊಂಡಿಲ್ಲ. ಇವಾಗ ಈ ಬೆಣ್ಣೆ ತೆಗೆದಿದ್ದಾದಮೇಲೆ ಒಂದು ಬೌಲ್ಗೆ ಸ್ವಲ್ಪ ಕೋಲ್ಡ್ ವಾಟರ್ ಅಥವಾ ಐಸ್ ಕ್ಯೂಬ್ ಎರಡರಲ್ಲಿ ಯಾವ್ದನ್ನಾದ್ರೂ ಹಾಕೋಬೋದು. ಕೋಲ್ಡ್ ವಾಟರ್ ಹಾಕೊಳ್ಳೋದ್ರಿಂದ ಬೆಣ್ಣೆ ಅನ್ನೋದು ಆ ಬೌಲ್ಗೆ ಹತ್ಕೊಳ್ಳೋದಿಲ್ಲ. ಅದರಿಂದ ಕೋಲ್ಡ್ ವಾಟರ್ ಹಾಕ್ಕೊಂಡು ಅದರೊಳಗಡೆ ಈ ಬೆಣ್ಣೆನ ಸೇರಿಸ್ಕೊಳ್ಳಿ. ನೋಡಿ ಈ ಥರ ನೀರೊಳಗಡೆ ಈ ಥರ ಬೆಣ್ಣೆ ಎಲ್ಲನೂ ತೆಗೆದು ಆ ಕೋಲ್ಡ್ ವಾಟರ್ ಒಳಗಡೆ ಸೇರಿಸ್ಕೋಬೇಕಾಗತ್ತೆ. ಎಲ್ಲ ಬೆಣ್ಣೆನೂ ಇದೇ ಥರ ತೆಗೆದು ಈ ಥರ ಕೋಲ್ಡ್ ವಾಟರ್ಗೆ ಸೇರಿಸ್ಕೊಳ್ಳಿ. ನೀವು ಈ ಥರ ಬೆಣ್ಣೆನ ಸ್ವಲ್ಪ ಈ ಥರ ಹಿಂಡಬೇಕು. ಹಿಂಡಿ ಉಂಡೆನ ಮಾಡ್ಕೊಂಡಾಗ ಅದರಲ್ಲಿರೋ ಮಜ್ಜಿಗೆ ಅಂಶ ಕೂಡ ಹೋಗುತ್ತೆ. ಆ ಥರ ನೀವು ಹಿಂಡಿ ಇದನ್ನು ತೆಗಿಬೇಕು. ಅದಾದಮೇಲೆ ಮಿಕ್ಕಿರುವಂತಹ ಕೆನೆ ಕೂಡ ಮತ್ತೆ ಮಿಕ್ಸಿ ಜಾರ್ಗೆ ಸೇರಿಸ್ಕೊತಾ ಇದ್ದೀನಿ. ಈ ಮಿಕ್ಸಿ ಜಾರ್ಗೆ ಕೆನೆನ ಸೇರಿಸ್ಕೊಂಡಿದ್ದಾದಮೇಲೆ ಇದಕ್ಕೆ ಸ್ವಲ್ಪ ಕೋಲ್ಡ್ ವಾಟರ್ನ ಸೇರಿಸ್ಕೊಂಡು ಇದನ್ನು ಅಷ್ಟೇ ಸೇಮ್ ಅದೇ ಪ್ರೊಸೀಜರಲ್ಲಿ ಆನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ಆಯಿತು, ನಮಗೆ ಬೆಣ್ಣೆ ಅನ್ನೋದು ರೆಡಿ ಆಗುತ್ತೆ. ನೋಡಿ ಜಸ್ಟ್ ಆನ್ ಮಾಡಿ ಆಫ್ ಮಾಡಿ, ಆನ್ ಮಾಡಿ ಆಫ್ ಮಾಡಿ ಅಷ್ಟು ಮಾಡಿದರೆ ಸಾಕು. ನೋಡಿ ನಮಗೆ ಬೆಣ್ಣೆ ಅನ್ನೋದು ರೆಡಿ ಆಯಿತು. ಇದನ್ನು ಅಷ್ಟೇ ಸೇಮ್ ಅದೇ ಥರ ಮಜ್ಜಿಗೆ ಸ್ವಲ್ಪ ಸಪ್ರೇಟ್ ಆಗೋ ಥರ ಹಿಂಡಿ ಉಂಡೆನ ಮಾಡಿಕೊಂಡು ತಣ್ಣೀರೊಳಗಡೆ ಸೇರಿಸ್ಕೋಬೇಕಾಗತ್ತೆ.
ಇದೆಲ್ಲ ಉಂಡೆ ಎಲ್ಲ ಮಾಡ್ಕೊಂಡಿದ್ದಾದ್ಮೇಲೆ ಇವಾಗ ಈ ಬೆಣ್ಣೆ ಅನ್ನೋದನ್ನ ಚೆನ್ನಾಗಿ ತೊಳ್ಕೊಬೇಕು. ಈ ನೀರು ಏನ್ ವೈಟ್ ಕಾಣಿಸ್ತಾ ಇದೆ ಈ ತರ ಬರಬಾರ್ದು. ನೀರು ಫುಲ್ ತಿಳಿಯಾಗಿ ಇರಬೇಕು. ಮಾಮೂಲಿ ನೀರು ಯಾವ ಕಲರ್ ಯಾವ ತರ ಇರುತ್ತೆ ಅದೇ ತರ ನೀರು ಬರಬೇಕು. ಅಲ್ಲಿವರೆಗೂ ಒಂದ್ ಎರಡರಿಂದ ಮೂರು ಸರಿ ನೀರು ಚೇಂಜ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ಇದನ್ನ ತೊಳ್ಕೊಳ್ಳಿ. ಮಾಮೂಲಿ ನೀರು ಯಾವ ತರ ಇರುತ್ತೆ ಅಲ್ಲಿವರೆಗೂ ಬರೋವರೆಗೂ ಚೆನ್ನಾಗಿ ಇದನ್ನ ಈ ತರ ಒಂದ್ ಸ್ವಲ್ಪ ಪ್ರೆಸ್ ಮಾಡ್ಕೊಂಡು ಚೆನ್ನಾಗಿ ತೊಳ್ಕೊಳ್ಳಿ. ನೋಡಿ, ಇವಾಗ ಬೆಣ್ಣೆ ಎಲ್ಲ ಚೆನ್ನಾಗಿ ತೊಳ್ಕೊಂಡಿದ್ದಾಗಿದೆ. ಇವಾಗ ಕ ನೀರು ಕೂಡ ಕ್ಲಿಯರ್ ಆಗಿದೆ. ಈ ತರ ಬರೋವರೆಗೂ ಚೆನ್ನಾಗಿ ತೊಳ್ಕೊಳ್ಳಿ. ಇಷ್ಟಾದ್ರೆ ಬೆಣ್ಣೆ ಅನ್ನೋದು ರೆಡಿ ಆಗುತ್ತೆ. ನಾವು ಕಲೆಕ್ಟ್ ಮಾಡಿದ ಅಷ್ಟು ಕೆನೆಯಲ್ಲಿ ಒಂದೂವರೆ ಕೆ ಜಿಗಿಂತ ಜಾಸ್ತಿ ಬೆಣ್ಣೆನೇ ಸಿಕ್ಕಿದೆ ನಮಗೆ. ಈ ಬೆಣ್ಣೆನ ಒಂದು ಏರ್ ಕಂಟೈನರ್ ಬಾಕ್ಸ್ನಲ್ಲಿ ಹಾಕಿ ಫ್ರಿಡ್ಜ್ನಲ್ಲಿ ಸ್ಟೋರ್ ಮಾಡಿಕೊಂಡು ನಿಮಗೆ ಬೇಕಾದಾಗ ಯೂಸ್ ಮಾಡ್ಕೋಬೋದು. ಅಥವಾ ನೀವು ತುಪ್ಪ ಮಾಡ್ಕೋತೀನಿ ಅಂದರೆ ಒಂದು ದಿನ ಫ್ರಿಡ್ಜ್ನಲ್ಲಿ ಇಟ್ಟು ನೆಕ್ಸ್ಟ್ ಡೇ ನೀವು ಇದನ್ನು ತುಪ್ಪನ ಮಾಡ್ಕೋಬೋದು. ನೋಡಿದ್ರಲ್ಲ ಎಷ್ಟು ಸಿಂಪಲ್ ಆಗಿ ಮನೆ ಬಳಕೆಗೆ ತರುವ ಪ್ಯಾಕೆಟ್ ಅಲ್ಲಿಂದನೇ ಕೆ ಜಿಗಟ್ಟಲೆ ಬೆಣ್ಣೆನ ಮಾಡ್ಕೋಬೋದು ಅಂತ. ಈ ಬೆಣ್ಣೆನ ನೀವು ತುಪ್ಪ ಮಾಡೋಕ್ಕಾಗ್ಲಿ ಅಥವಾ ಬೇರೆ ಬೆಣ್ಣೆ ದೋಸೆ ಏಂತಕ್ಕಾದ್ರೂ ನೀವು ಮಾಮೂಲಿ ಬೆಣ್ಣೆನೆ ಯಾವ ಥರ ಬಳಸ್ಕೋತೀರೋ ಇದನ್ನು ಕೂಡ ಅದೇ ಥರ ಬಳಸ್ಕೋಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಸಿಂಪಲ್ ಆಗಿ ಮನೆ ಬಳಕೆಗೆ ತರುವ ಪ್ಯಾಕೆಟಲ್ಲಿಂದನೇ ಕೆ ಜಿಗಟ್ಟಲೆ ಬೆಣ್ಣೆನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆಯೇ ಹೊಸದಾಗಿ ಯಾರಾದರೂ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.